ನೋಡ್ರಿ ಆಕಿನ, ಅಲ್ಲ ಊರಿಗೆ ಹೊಕ್ಕನ ಅನ್ನಕತ್ತಾಳ.
ಈಗೇನು ಹರ್ಯಾಕ ಹೊಕ್ಕಾಳಂತಲ್ಲ ಊರಿಗೆ.
ಇದೇ ಥರನೇ ಮಾತಾಡ್ತಿರ್ತಾನೆ ಅವ್ರ ಮಾವ ನಿಜವಾಗ್ಲೂ. ಅದಕ್ಕೆ ಅದೇ ಥರ ತೋರಿಸಿದ್ದೀನಿ, ಈ ಥರ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅನ್ಬೇಡಿ. ಅವ್ರು ನಿಜವಾಗ್ಲೂ ಅದು ಏನು ಅಂದಿರ್ತಾರೋ ಅದನ್ನೇ ತೋರಿಸ್ತಾ ಇದ್ದೀನಿ. ಅವ್ರ ತಮ್ಮನ ಮದುವೆ ಐತಲ್ಲ, ಅದಕ್ಕೆ ಗಂಡನ ಮುಂದೆ ಹೇಳಕತ್ತಾಳ, ನಾನು ಊರಿಗೆ ಹೊಕ್ಕೇನು ಮತ್ತು ನೀವು ಬರ್ರಿ ಅಂತ ಅಂದ. ಅವ ಇಲ್ಲಿ ತಗೋ ನಾ ಬರಂಗಿಲ್ಲ, ನನಗೆ ತಲೆ ಎಲ್ಲ ಈ ಕಡೆ ಹಿಂದೆಲ್ಲ ಕೂದಲ ತೆಗ್ದಾರಲ್ಲ, ನಂಗೆ ಬರೋಕ್ಕಾಗೋದಿಲ್ಲ, ನಂಗೆ ಅಲ್ಲಿ ಅಸಹ್ಯ ಅನಿಸ್ತತಿ, ನಾ ಏನು ಬರೋಂಗಿಲ್ಲ, ನೀವು ಹೋಗಿ ಬರ್ರಿ ಅಂತಂದ. ಅದಕ್ಕೆ ಆಕಿ ಆಯ್ತು ತಗೋ ಹಂಗಾರೆ ಅತ್ತಿ ಮಾವ ಬರ್ತಾರನ ಅಂತ ಕೇಳಿ ಆಕೆ. ಅದಕ್ಕೆ ಅವ ಏನಂದ, ಬಂದ್ರೆ ಅವ್ರು ಬರ್ತಾರು, ಮದ್ವೆ ದಿನನ ಬರ್ತಾರೋ, ನೀನು ಏನು ಮಾಡು ಹೋಗೀಗ ಅಂತಂದ.
ಅದಕ್ಕೆ ಈಕಿ ಕುಂತ್ಕೊಂತ ಹೊಂಟ್ಲನ. ಅವ ಈಗ ಏನು ತಿಳಿದಂಗೆ ಕೇಳ್ಕೊಂತ ಕುಣ್ಕೊಂತ ಹೊಕ್ಕಾನ. ಅಲ್ಲ, ಏನು ಮದುವೆ ಐತಿ, ಗಂಡಗ ಆರಾಮಿಲ್ಲ ಈಗ ಮನ್ಯಾಗಲ್ಲಿ, ನಮ್ಮ ಅವ್ಗೂ ಆರಾಮಿಲ್ಲ. ಹಾಂ, ಯಾಕೆ ಅವತ್ತನ ಒಂದಿನ ಹೋಗಿ ಮದ್ವೆ ದಿನ ಹೋಗಿ ಬಂದ್ರೆ ಮುಗಿದು ಹೊಕ್ಕತ್ಲ. 2 ದಿನ 3 ದಿನ ಗಂಟ್ಲೆ ಹೋಗುವಂಥದ್ದು ಏನೈತೆ ಅಲ್ಲಿ ತಿಳಿದಿಲ್ಲ ಆಕಿಗೆ. ಹೊಟ್ಟಿಗೆ ನನ್ನ ಒಂದು ತಳ ಶಗಣ ತಿಂತಾಳ.
ನಾ ಅದನ್ನ ಏನ್ರಿ ನನಗೆ ಬಾಯ್ ಮಾಡಕತ್ತಾನ ಅವ, ಹೋಗಿ ಬರ್ವಾಳ ಬಿಡು, ನೀ ಏನು ಬೇನಿ ಅಂತ ನನಗೆ ಅನ್ನಕತ್ತಾನ. ಅಲ್ಲ ಇವು ಮತ್ತು ಅಕ್ಕಿ ತಳಗೆ ತಕ್ಕಂಗೆ ಕುಣದಂದ್ರೆ ಅಕ್ಕಿ ಯಾವಾಗ ನನ್ನ ಮಾತು ಕೇಳ್ಬೇಕ? ಹ್ಞೂ ಮಾವಾರ ತಗೋರಿ, ರೊಟ್ಟಿ ಹಚ್ಕೊಂಬಂದೇನಿ ರೀ, ರೊಟ್ಟಿ ತಿನ್ನಿರಿ.
ಹ್ಞೂ ಕೊಡು, ಹೊಟ್ಟೆ ಹಸ್ತತಿ. ಬಂದು ಕುಂತಿ 2 ತಾಸು ಆತು, ಈಗ ತಂದು ಕೊಡಕತ್ತಿ, ಲಘು ಕೊಡು.
ಮಾವಾರ ಅದು ನಾನು ಊರಿಗೆ ಹೊಂಟೇನಿ ರೀ ಇವತ್ತು, ಅದಕ್ಕೆ ನಿಮ್ಮ ಮುಂದೆ ಏರಾತು ಅತ್ತಿಗೆ ಇವ್ರು ಹೇಳಿದಾರೆ ರೀ, ಅದಕ್ಕೆ ನಾನು ನಿಮ್ಮ ಮುಂದೆ ಏರಾತಂತೆ.
ಅಲ್ಲ, ಈಗೇನು ಅರ್ಜೆಂಟ್ ಐತಿ ಹೋಗಾಕ? ಮನ್ಯಾಗ ಇಲ್ಲಿ ನಿನ್ನ ಗಂಡಗ ಆರಾಮಿಲ್ಲ, ಮತ್ತು ಅಲ್ಲಿ ನಮ್ಮ ಅವ್ಗೂ ಆರಾಮಿಲ್ಲ. ಎಲ್ಲ ಒಬ್ಬಾಕಿ ಮಾಡ ದನಗಳದು ಮನಿದು ಕೆಲಸ, ನಮ್ಮ ಅವ್ವಂದು ನಿನ್ನ ಗಂಡಂದು ಎಲ್ಲ ನೋಡ್ಕೊ ಅಂದ್ರೆ ಈಕೆ ಹೆಂಗೆ ನೋಡ್ಕೋತಾಳ? ಮನ್ಯಾಗಟ ಬೇಕಲ್ಲ ಇಲ್ಲಿ. ಹಾಂ, ಆಸರ್ಕ ಬ್ಯಾಸರ್ಕ ಬೇಕೋ ಬಾಡೋ? ಒಂದಿಟ್ಟು ನೀ ಮಾಡ್ರ ಒಂದಿಟ್ಟು ಹಾಕಿ ಮಾಡ್ರ ದಗದ ಮುಗಿತೈತಿ. ಎಲ್ಲ ಈಗ ಒಂದು ಸಮನ ಮಾಡಂತಂದ್ರೆ ಹೆಂಗೆ ಮಾಡ್ತಾರ? ಹ್ಞೂ.
ಹೌದು ರೀ ಮಾವಾರ, ಆದ್ರೆ ನಾವು ಹೋಗಬೇಕಲ್ರಿ, ತಮ್ಮನ ಮದುವೆ ಐತಿ, ಹೆಂಗೆ ಬಿಡಾಕೆ ಬರ್ತೈತಿ? ಅದ್ರಾಗ ಬೇರೆ ಈ ಒಂದು ಬಿಟ್ಟರು ಇನ್ನೊಬ್ಬಂದು ಐತಂದ್ರೆ ಅದಾರ ಒಂದು ಇಬ್ಬರದು ಒಮ್ಮೆ ಐತ್ರಿ ಈಗ ಮದ್ವೆ, ಅದಕ್ಕೆ ನಾವು ಹೋಗಬೇಕಾಕೈತ್ರಿ. ನೀವೇನಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ, ನಾನಂತೂ ಮತ್ತು ಹೋಗೇ ಹೋಕ್ಕೇನಿ ರೀ. ಯಾಕಂದ್ರೆ ಮದ್ವೆ ಈಗ ತಪ್ಸ್ಕೊಂಡ್ರೆ ಇನ್ನೇನು ನಮ್ಮ ಮನ್ಯಾಗ ಫಂಕ್ಷನ್ಗಳು ಆಗು ಯಾವ ಇಲ್ಲ ರೀ. ಅದಕ್ಕೆ ಇರೋದು ಇದೊಂದು ಮದ್ವೆ. ನಾ ಏನು ಭಾಳ ದಿನ ಒಂದು ತಿಂಗ್ಳ ಗಂಟ್ಲೆ ಏನು ಹೊಂಟಿಲ್ಲ, ಮದ್ವೆ 3 ದಿನ ಇರ್ತಾವೆ ಹೊಂಟೇನಿ, ಇನ್ನು 3 ದಿನ ಐತ್ರಿ ಮದ್ವೆ. ಅಂತದ್ರಾಗ ಇವತ್ತು ಹೋಗೋದ ಸಂಜೆನ ಆಗ್ಬಿಡ್ತೈತಿ, ಸಂಜೆಗೆ ಆತ ನಾಳೆ ನಾ ದೇವ್ಕಾರ್ಯ ನಾಡ್ದ ಮದ್ವೆ. ಮತ್ತು ಇನ್ನೇನೈತಿ ಹೇಳ್ರಿ, ಬ್ಯಾಡ ಅಂತಂದ್ರೆ ಏನು ಹೋಗ್ದೆ ಬಿಡಾಕೆ ಬರ್ತೈತೇನ್ರಿ? ಮನೆ ಮಗಳ ಇರಾಕಿ ನಾನು ಒಬ್ಬಾಕೆ ಹೆಣ್ಮಗಳು ಅಂತಂದ್ರಾಗ ನಾವು ಹೋಗಿ ಎಲ್ಲ ನಿಂತು ಮಾಡಬೇಕಲ್ರಿ. ಬ್ಯಾರೆದವ್ರು ಯಾರ ಮಾಡ್ದಂಗೆ ಆಕ್ಕತ್ತೇನ್ರಿ, ಅಕ್ಕ ತಂಗಿಯರು ಮಾಡ್ದಂಗೆ?
ಹಂಗಾದ್ರೆ ಬಂದು ನಿಮ್ಮ ಮನೆಯವ್ರು ಏನು ಕರ್ಯಾಕ ಬಂದಾರ ನಿನ್ನಿಲ್ಲಿ? ಬಂದು ಕರ್ಕೊಂಡು ಹೋಗೋಣ ಅವ್ರಿಗೆ. ಇಲ್ಲ, ನಾವು ಕಳ್ಸೋದೇ ಇಲ್ಲ. ಬಂದವ್ರು ಕರ್ಕೊಂಡು ಹೋಗ್ಬೇಕು, ಬಂದ ಕಳಿಸಿ ಹೋಗ್ಬೇಕು.
ಅಲ್ರಿ ಮಾವರ, ಹೋಗುವಾಗ ಅವರು ಕರಿಯಾಕೆ ಬರ್ಬೇಕು, ಹಾಂ ನಾ ಬರುವಾಗ ನೀವು ಕರಿಯಾಕೆ ಬರ್ಬೇಕು. ಇಲ್ಲ ಹೋಗುವಾಗನೂ ಅವರ ಕರಿಯಾಕೆ ಬರ್ಬೇಕು, ಬರುವಾಗ ಅವರ ಕಳ್ಸಕ್ಕೆ ಬರಬೇಕು ಅಂದ್ರೆ ಏನಿದು? ಮನೆಯಾಗ ಮಾಡೋದು ದುಡಿಯೋದು ಎಲ್ಲ ಇಲ್ಲಿ ನಾನು ಎಲ್ಲ ಮಾಡೋದು ಮಟ್ಟೋದು ಎಲ್ಲ ಅವ್ರೇನ? ಹಿಂಗೆ ಯಾಕೆ ಮಾಡ್ತೀರಿ ನೀವು ಒಂಥರ ವಿಚಿತ್ರಗೆ? ನೋಡಿರಿ, ನಾನು ಕರೆಯಾಕೆ ಬರಲಿ ಬಿಡಲಿ, ನನಗೆ ಕರೆದು ಹೋಗಿದಾರ ಅವ್ರು, ನಂಗೆ ಅವಾಗ ಹೋಗೋಕ್ಕಾಗಿಲ್ಲ, ಅದಕ್ಕೆ ನಾ ಈಗ ಹೋಗ್ತೇನೆ. ಅದ್ರಾಗ ಏನು ತಪ್ಪೈತಿ ನೋಡಿರಿ? ನೀವು ಎಲ್ಲಕ್ಕೂ ಕಡ್ಡಿ ಕುಂಟೆ ಹಚ್ಕೊಂಡು ಕುಂದ್ರಾಕೆ ಹೋಗ್ಬೇಡ್ರಿ, ನನಗೆ ಆಗೋದಿಲ್ಲ ರೀ, ನಾನು ಹೋಗಿ ಬರ್ತೇನೆ.
ಅಲ್ಲಿ ಮಂದಿ ಸೊಸ್ತ್ಯಾರ ನೋಡೋಗಲಿ, ಸೀಕರನ್ ಸೊಸಿನ ನೋಡೋಗಲಿ, ಹೆಂಗೆ ಬೇಕು ಹಂಗೆ ಕೆಲಸ ಮಾಡಕತ್ತಾಳ ಗೊತ್ತೈತೆ ನಿನಗೆ ಒಂದು ಈಟ್ರ? ಇಲ್ಲಿ ನೋಡೋಗು, ಹೊಲಕ್ಕೆ ಹೋಗಿ ಮನ್ಯಾಗ ಮಾಡಿ ಹಾಂ ಎಲ್ಲ ಕಟ್ಕೊಂಡು ಮನ್ಯಾಗೆಲ್ಲ ಮಾಡಿ ಎಲ್ಲ ಅರಿಬಿ ಅಂಚಡಿ ಅತ್ತಿ ಹೆಚ್ಚಿಕಿನ ಕಡ್ಡಿ ತೆಗೆದು ಈಚೆ ಕುಡುದಿಲ್ಲ, ಎಲ್ಲ ಕೆಲಸ ಮಾಡ್ತಾಳೆ ಈಗ ಸೊಸಿ. ನೀ ಹಿಂಗೆ ಮಾಡ್ರೆ ಬಾಳೆ ಆಗಿತ್ತು. ಅಲ್ಲ, ನಿನ್ನಂಗೆ ಮಾಡ್ತವ ಏನರ ಹೊರಗಿನ ಬಿಸಿಲು ತೋರ್ಸ್ಯವ ಏನು ನಿನಗೆ? ಒಂದು ದಿನ ಹೊಲಕ್ಕೆ ಬಂದು ಬಿಟ್ಟ ಬಿಟ್ಟು, ಒಂದಿನ ಹೋಗಿ ಎಮ್ಮಿಗೆ ಮೇವು ತೊಗೊಂಬಂದು ಮಾರನೇ ದಿನ ಬಿಟ್ಟ ಬಿಟ್ಟು ನೆವ ಹೇಳ್ಕೊಂಡು ಅಂದ್ರೆ ನಾಟಕ ಮಾಡ್ತಿರ್ತೀನಿ ನೀನು. ಇದ್ದಿದ್ದು ಇದ್ದಿದ್ದು ಕರೆನ ಹೇಳಂಗಿಲ್ಲ. ಹಾಂ, ಈ ರೀತಿ ಮಾಡ್ರೆ ಹೆಂಗೆ?
ನಾಟಕ ನಾ ಯಾಕೆ ಮಾಡಲಿ? ಇದ್ದಿದ್ದು ಇದ್ದಂಗೆ ಹೇಳ್ತೇನೆ ರೀ. ನಾಟಕ ಅದು ಮಾಡಕ್ಕೆ ನನಗೆ ಬರೋದಿಲ್ಲ ನೋಡ್ರಿ. ನೀವು ಏನೋ ಒಂದು ಅತ್ತಿ ಹೇಳಿ ಕಳಿಸಿದಾಳ, ನಿಮ್ಮ ತಲೆಯಾಗ ಹೇಳಿ ತುಂಬಿಸಿದಾರ, ಅದಕ್ಕೆ ಮಾಡಕತ್ತೀರಿ. ಅದೆಲ್ಲ ಬಿಡ್ರಿ, ನಾನು ಹೋಗಿ ಬರ್ತೇನೆ. ನೀವು ಕಳ್ಸಿರೋ ಅಷ್ಟೇ ಬಿಟ್ಟರು ಅಷ್ಟೆ.
ನೀ ಹಿಂಗೆ ತಿರ್ತನ ಮಾಡಕತ್ತಿ ಅಂದ್ರೆ ನಾ ಕಳ್ಸೋದೇ ಇಲ್ಲ. ಏನು ನಿಮ್ಮ ಮನ್ಯಾಗ ಬರಬೇಕು, ಅದು ನಾಳೆ ಬರಬೇಕು. ನಾಳೆ ದೇವ್ಕರ ಐತಲ್ಲ, ನಾಳೆ ಬರಲಿ ಮುಂಜಾನೆ. ನೀನು ನಾಳೆ ಹೋಗು, ಇವತ್ತದು ಹೋಗ್ಬೇಡ.
ಯಪ್ಪ ಹೊಕ್ಕ ನಾನು ಆತಾಳು ಹೋಗ್ಲಿ ಬಿಡಪ್ಪ, ಯಾಕೆ ಆಕಿನ ಇಷ್ಟು ಕಾಡಕತ್ತರಿ? ಒಂದು ಪರಿ ಹಚ್ಚಿಬಿಟ್ಟಿದ್ರೆ ನೀನು ಅವ್ವ ಆತು, ಇವತ್ತು ನೀ ಆತು. ಅಲ್ಲ ಹೋಗ್ಬೇಕಂತೇಳಿ ಬೆಳಿಗ್ಗೆ ಎದ್ದು ಅಡ್ಗೆ ಮಾಡಿ ಮನೆ ಕಸ ಹೊಡ್ದು ಒರೆಸಿ ಎಮ್ಗಳ್ದೆಲ್ಲ ಚಾಕ್ರಿ ಮಾಡಿ ಎಲ್ಲ ಕೆಲಸ ಮುಗ್ಸ್ಯಾಳಾಕಿ. ಒಂದು ಬೆಳಿಗ್ಗೆ 4ಕ್ಕೆ ಎದ್ದಾಳೆ. ಈಗ ನೋಡಿದ್ರೆ ನೀವು ಹಿಂಗೆ ಮಾಡಕತ್ತೀರಿ.
ತವ್ರ ಮನೆಗೆ ಹೋಗ್ಬೇಕಂದ್ರೆ ನಾಲ್ಕಕ್ಕೆ ಎದ್ದು ಕುಣಿತಾರ, ಗಂಡನ ಮನ್ಯಾಗಿದ್ದು ಕೆಲಸ ಮಾಡ್ಬೇಕಂದ್ರೆ ಏಳಾದ್ರೂ ಏಳಂಗಿಲ್ಲ. ಹಾಂ, ಹಿಂಗನ?
ಅಲ್ರಿ ಮಾವಾರ, ನನ್ನ ಕಳ್ಸಂಗಿಲ್ಲ ಕಳ್ಸಂಗಿಲ್ಲ ಅಂತೀರಿ. ನಿಮ್ಮ ಸಣ್ಣ ಸೊಸಿನಂತೂ ತವ್ರ ಮನ್ಯಾಗ ಇಟ್ಬಿಟ್ಟಿದ್ದೀರಲ್ಲ, ಸಣ್ಣ ಸೊಸಿಗೊಂದು ನ್ಯಾಯ, ದೊಡ್ಡ ಸೊಸಿಗೊಂದು ನ್ಯಾಯನ? ಅಲೆರೆ ಅಲೆರೇ, ಒಲ್ಲೆ ಒಲ್ಲೆ ಒಲ್ಲೆ, ಹಾಂ ಹಾರ ಹಾರ ಅಂದ್ರೆ ಮೂರು ಲೋಕಕ್ಕೆ ಹಾರಿದೆ ಅಂತೀನಿ. ಹಂಗಾತ. ಆಕಿ ಹೊಟ್ಟಿಲಿ ಅದಾಳ, ಆಸರ ಬ್ಯಾಸರ ನೋವು ಎಲ್ಲ ಇರ್ತೈತೆ ಆಕಿಗೆ. ದೊಡ್ಡ ಮನೆ ಮಗಳಾಕಿ, ಹಾಂ ಒಂದು ಮನೆ ಕೆಲಸ ಆಚೆ ಕಡೆ ಈಚೆಕಿನ ಕಡ್ಡಿ ತೆಗೆದು ಈಚೆಗೆ ಮಾಡಿಲ್ಲ ಆಕಿ. ಅಂತದ್ರಾಗ ಮತ್ತೆ ಆಕಿಗೆ ಹೊಟ್ಟಿಲಿ ಅದ ಅನ್ನೋದು ಅದನ್ನ ಕುಸುನ ಹೊತ್ಕೊಂಡು ನಿಂದ್ರದು ಆಕಿಗೆ ಬ್ಯಾಸರ ಆಗೈತಿ. ಅಂತದ್ರಾಗ ಈಕಿ ಆಕಿದು ಹೇಳತ್ತಾಳ, ಯಾಕ ನಿಂದೇನು ಆಸ್ತಿ ಹೇಳಾಕತ್ತತನ ಹಿಂದೆ? ಆಕಿದೆಲ್ಲ ಆಸ್ತಿ ಹೇಳಾಕತ್ತೈತಿ. ಆಕಿ ನಾಳೆ ಗಂಡ ಮನೆಗೆ ಕುಂತಿದ್ರು ನಡಿತೈತಿ, ಹಾಂ ನಿಂತಿದ್ರು ನಡಿತೈತಿ, ಎಲ್ಲ ತವ್ರ ಮನೆಯಿಂದ ತಂದು ಗಂಡಗೆ ಇಡ್ತಾಳ ಆಕಿ. ನೀ ಏನು ಮಾಡ್ತೀವ? ನಿನ್ನ ಗಂಡ ಮೈ ಮುರಿ ದುಡ್ಡು ದಗದ ಮಾಡಿದಾಗ ನಡಿದ, ಇಲ್ಲಂದ್ರೆ ಏನೂ ಇಲ್ಲ ನಿನ್ನ ಗಂಡಂದ. ಹಂಗೆ ನೀನು ಬಾಳೆ. ಹಾಂ ನೀ ಏನು ಹೊಟ್ಟಿಲೆ ಇದೆಯಾ ಏನದಿ? ಬಂದು ಎಷ್ಟು ದಿನ ಆತು ನಿನಕಿ ಹಿಂದೆ ಬಂದು ಆಕಿ ಹೊಟ್ಟಿಲೆ ಉಳಿದ್ಲ, ನಿಂದು ಏನೂ ಇಲ್ಲ. ಹಾಂ ಹಿಂಗೆ ಹೋಗಾಕಿನಿ ಈಗ ಅಂತ ಕುಂತ್ಕೊಂಡು ಈಗ ಆಕಿ ಬಗ್ಗೆ ಮಾತಾಡಕ್ಕೆ ನಿನಗೆ ಎಟ್ಟೈತಿ? ನಿಂದು ಏನೈತಲ್ಲ ಅದನ್ನಷ್ಟು ಇದನ್ನು ಮಾಡು. ಆಕೆ ಏನರ ಇಲ್ಲಿ ನೀನು ಬಂದು ನಿನ್ನ ಬಗ್ಗೆ ಮಾತಾಡ್ತಾನ? ಆಕಿದೇನು ನೀ ಕೇಳ್ತಿ? ಆಕಿ ತವ್ರ ಮನ್ಯಾಗರ ಇರುವಳು, ಗಂಡ ಮನ್ಯಾಗರ ಇರುವಳು. ಆಕಿ ಗಂಡ ಇಲ್ಲಿಲ್ಲ, ಆಕೆ ಯಾಕೆ ಇರ್ತಾಳ? ಆಕಿ ಗಂಡ ದುಬೈಗೆ ದುಡಿಯಾಕ ಹೋಗ್ಯಾನ. ಮತ್ತು ಆಕೆ ಯಾಕೆ ಇಲ್ಲಿರ್ತಾಳ? ಇನ್ನು 4 ವರ್ಷ ಬರೋದಿಲ್ಲ ಆಕೆ ಗಂಡ, ಆಕೆ 4 ವರ್ಷ ಬರಂಗಿಲ್ಲ. ಬೇಕಂದ್ರೆ ನಾವು ಆಕೆ ಡಿಲಿವರಿ ಯಾರು ನಮ್ಮ ಮೊಮ್ಮಗ ಆಗಲಿ ಮೊಮ್ಮಗಳಾಗಲಿ ಹೋಗಿ ನೋಡ್ಕೊಂಬರ್ತೀವಿ.
ಆಕೆ ಬಗ್ಗೆ ನಿಂಗೆ ಮಾತಾಡೋಕೆ ಅರ್ಹತನೇ ಇಲ್ಲ. ನಿನ್ನ ಗಂಡ ಇಲ್ಲೇ ಅದಾನ, ನಿನ್ನ ಗಂಡನ ನೀ ಮಾಡಬೇಕು ಮಾಡು. ಆ ಗಂಡನ ಜೊತೆ ಅತ್ತೆ ಮಾವನ ಮತ್ತೆ ಎಲ್ಲಿ ಕಡ್ಸೋರದರಿ? ಎಲ್ಲರೂ ಹೋಗ್ಬಿಟ್ರೆ ನಾವೇನು ಸುಡ್ಗಾಡ್ಕೆ ಹೋಗೋಣ? ನಮ್ಮದು ಮಾಡಬೇಕಲ್ಲ ಮತ್ತು ನೀವು ಅತ್ತೆ ಮಾವನ ನೋಡ್ಕೋಬೇಕು, ಅತ್ತೆ ಮಾವನ ಚಾಕ್ರಿನೂ ಮಾಡ್ಬೇಕು, ಎಲ್ಲನೂ ಮಾಡಬೇಕು. ಅದು ಬಿಟ್ಟು ಕಾಸ ಇಲ್ಲ ಗಂಡಂದು ಅಷ್ಟೇ ಮಾಡ್ತಾನು, ಗಂಡ ಅಷ್ಟೇ ಬೇಕು ಅಂತಂದ್ರೆ ಹೆಂಗೆ ನಡಿತೈತಿ? ಅತ್ತಿ, ನಾ ಹೇಳಿದ್ದು ಒಂದೇ ಮಾತು, ಅವ್ರಿಗೆ ಒಂಥರ ಮಾಡ್ತೀರಿ, ನನಗೊಂಥರ ಮಾಡ್ತೀರ ಯಾಕ ಅಂತ. ಅದನ್ನು ಬಿಟ್ಟು ನೀವು ಇಷ್ಟಿಂದ ಹಿಡಿದು ಇಷ್ಟು ಉದ್ದ ಎಳಿತೀರಿ, ರೊಕ್ಕ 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 ಅಂತೀರಿ. ಎಷ್ಟು ಕೊಟ್ಟು ನಿಮ್ಗೆ ಎಷ್ಟು ನಡ್ಸಿದ್ರು ಅವರು? ಏನೆಲ್ಲ ಆಸ್ತಿ ತೊಗೊಂಬಂದು ನಿಮ್ಗೆ ಕೊಟ್ರಾ? ಏನು ರೇಷ್ಮೆ ಸೀರೆ ಬಂಗಾರ ಒಡವೆ ತೊಗೊಂಬಂದು ಕೊಟ್ರನು? ಇಲ್ಲ, ರೊಕ್ಕ ಇದ್ರೆ ಅವ್ರ ಪಾಡಿಗಿದ್ದಿತ್ತು, ತೊಗೊಂಡು ಬಂದು ನಿಮಗೆ ತಲೆ ಮೇಲೆ ಸುರಿಯತ್ತಾರನ ನಂದಿಷ್ಟು ರೊಕ್ಕ ಐತಂತ?
ಲಕ್ಷ್ಮಿ, ನೀ ಏನು ತಲೆ ಕೆಡಿಸ್ಕೋಬೇಡ, ಅವ್ರ ಹಂಗೆ ಅಂತಿರ್ತಾರೆ ವಯಸ್ಸಾದ್ಮೇಲೆ. ನೀ ಯಾವ್ದನ್ನು ಮಾತಾಡ್ಕೊತ ಕುಂತ್ರೆ ಒಂದಕ್ಕೊಂದು ಹತ್ತಿ ಹಂಗೆ ಉಳಿತಾವು. ನೀನು ಹೋಗು, ನೀ ರೆಡಿ ಆಗಿದೆಯಲ್ಲ, ನಿಂದೇನೈತೆ ಅಂತ ತೊಗೊಂಡು ಹೋಗು.
ಆತ್ರಿ, ನಿಮಗೂ ಆರಾಮಿಲ್ಲ ಮತ್ತು ನಿಮಗೂ ಬರೋಕ್ಕಾಗಲ್ಲ ಅಂತೀರಿ. ಇವರಂತೂ ಹಿಂಗೆ ಹ್ಯಾವಜಿದ್ದ ಮಾಡತ್ತಾರಂದ್ರೆ ಬರ್ತಾರೋ ಇಲ್ಲ ನನಗೆ ಗೊತ್ತಿಲ್ಲ. ಒಟ್ಟು ನಾ ಹೋಗುವ ಕರಿಯೋಂಗೆ ಕರೆದು ಹೋಕ್ಕೇನಿ ರೀ. ನಿಮ್ಮ ಹೋಗಾತ ನೀವೇ ರೀ, ಗುಳ್ಗಿ ಪಳ್ಗಿ ಎಲ್ಲ ತೊಗೊಂಡು ಚಂದ ನಮಗೆ ಊಟ ಮಾಡಿರಿ. ಇವತ್ತಂತೂ ಆತು ಊಟ ಎಲ್ಲ ಅಡ್ಗೆ ಎಲ್ಲ ಸಂಜೆವರೆಗೂ ಎಲ್ಲ ಮಾಡಿಟ್ಟಿದ್ದೀನಿ.
ಆಯ್ತಾಯ್ತು, ಇಲ್ಲಿದೇನು ಚಿಂತೆ ಮಾಡಬೇಡ, ನಮ್ಮವ್ವ ಹಂಗೆ ಒದರ್ತಿರ್ತಾಳೆ ಅಷ್ಟ, ಆಮೇಲೆಲ್ಲ ಮಾಡ್ತಾಳೆ. ನೀ ಏನು ತಲೆ ಕೆಡಿಸ್ಕೋಬೇಡ, ಹೋಗು. ಹ್ಞೂ, ಹೋಗಿ ಒಗಾತಿಂದ ಹೋಗಿ ಫೋನ್ ಮಾಡಿ ನೀನು. ಏನು ಏನು ಭಾಳ ಅರ್ಬಿ ತೊಗೊಂಡು ಬೇಡ, ಅಷ್ಟೇ ತಗೋ. ಎಷ್ಟರ ಒಂದಿಷ್ಟು 2 ದಿನ 3 ದಿನ ಇರಕ್ಕೆ ಅಷ್ಟು ಮತ್ತು ಸುಳ್ಳು ಹೊತ್ಕೊಂಡು ಹೋಗೋದು ಹೊತ್ಕೊಂಡು ಬರೋದು ನಿನಗೆ ನಿಗ್ರ. ಮತ್ತು ನಾ ಅಂತೂ ಬರೋದಿಲ್ಲ, ಹೇಳ್ಬಿಡು ನಿಮ್ಮ ಮನ್ಯಾಗ, ಯಾಕಂದ್ರೆ ಹಿಂಗಾಗೈತಂತ ಎಲ್ಲರಿಗೂ ಗೊತ್ತಿದ್ದದ್ದು ಮಾತೈತಿ, ಅದಕ್ಕೆ ನಾ ಬರೋದಿಲ್ಲ. ನೀ ಮಾತ್ರ ಒಗಾತಿಂದ ಹೋಗಿ ಲಘು ಬಂದ್ಬಿಡು. ನಾಳೆ ಮದುವೆ ಮುಗೀತಂದ್ರೆ ಹೆಣ್ಣು ಕರ್ಕೊಂಬರೋದು ಕಳ್ಸೋದು ಆಕ್ಕೈತಿ, ಅದಾತಂದ್ರೆ ಬಂದ್ಬಿಡು. ಹ್ಞೂ.
ರೀ, ನಾಳೆ ದೇವ್ಕಾರ ಆಕತಿ, ನಾಡ್ದು ಮದುವೆ ಅಚ್ಚಿ ನಾಡ್ದು ಹುಡುಗಿ ಕರ್ಕೊಂಬರ್ದು ಕಳ್ಸೋದು ಏನು ಇರ್ತದೆ ನೋಡ್ತೇನೆ. ಒಂದು 2 ದಿನ ಎಕ್ಸ್ಟ್ರಾ ಇರ್ತೇನೆ ರೀ, ಯಾಕಂದ್ರೆ ನಾನು ಇನ್ನು ಹೋಗೋಕ್ಕಾಗಲ್ಲ ಬಂದ್ರೆ ಹಿಂಗಲ್ಲ, ಅದಕ್ಕೆ ನಾನು ಒಂದು 2 ದಿನ ಎಕ್ಸ್ಟ್ರಾ ಇದ್ದು ಆಮೇಲೆ ಬರ್ತೇನೆ ರೀ. ಹ್ಞೂ, ಇರ್ತಾಳೆ ಇರ್ತಾಳೆ, ಗಂಡ ಕುಮ್ಮ ಕೊಟ್ಟ ಮೇಲೆ ಇನ್ನೇನು ಮಾಡ್ತಾಳ, ಇರತಾಳ. ಹಾಂ.
ಅಲ್ಲ ಬಿ, ಹೇಳ್ದೆ ಕೇಳ್ದೆ ಯಾಕೆ ನನಗೆ ಇಷ್ಟು ಲಘು ಲಘು ಬಾ ಅಂದು? ನಾನು ಅಲ್ಲೇ ಒಂದು ಕೆಲಸ ಹುಡ್ಕೊಂಡಿದ್ದೀನಿ ಬಿ ಅಮ್ಮನ ಮನ್ಯಾಗನ, ಅಲ್ಲೇ ಏನು ಇರ್ಬೇಕನ್ನಕತ್ತೀನಿ, ನೀ ನೋಡ್ರಿ ನನಗಿಲ್ಲಿ ಬಾ ಅಂತಿಲ್ಲ, ಏನು ಅಮ್ಮಗೂ ಹೇಳ್ಬೇಡ ಅಂದು ಯಾಕೇನು?
ಏನಿಲ್ಲ ಯಪ್ಪ, ಅದು ನೀನು ಬಂದ ಕೂಡಲೇ ಸೂಟಿ ಮುಗಿಸ್ಕೊಂಡು ಬಂದವನ ಅಮ್ಮನವ್ರಿಗೆ ಹೋಗ್ಬಿಟ್ಟು ಆಕಿನ ಅಲ್ಲಿ ಹೋದ್ಲ ಅತ್ತಿ ಊರಿಗೆ, ಮತ್ತು ಇನ್ನೇನು ಮಾಡೋದು? ಅದಕ್ಕೆ ನಾನು ಸುಮ್ಮನೆ ಏನು ಮಾಡಲಿಲ್ಲ, ಯಾರಿಗೂ ಏನೂ ಹೇಳಿಲ್ಲ. ಅದು ನಾಳೆನ ಎಲ್ಲರನ್ನೂ ಕರಿಯಕ್ಕೆ ಹೋಕ್ಕೇನಿ. ಈಗ ನಿನಗೆ ಯಾಕೆ ಬಾ ಅಂತಾನೆ ಅಂದ್ರೆ ನಿಮ್ಮ ತಂಗಿ ಮದುವೆ ಫಿಕ್ಸ್ ಆಗೈತಿ.
ಫಿಕ್ಸ್ ಆತ ಬಿ? ಅಲ್ಲ, ಇಷ್ಟು ಲಘು ಯಾಕೆ ಆಕಿಗೆ? ಆಕೆ ಇನ್ನೂ ಮುಂದೆ ಕಲಿಬೇಕನ್ನತ್ತಿದ್ಲು, ಓದ್ಬೇಕನ್ನತ್ತಿದ್ಲು, ಯಾಕೆ ಇಷ್ಟು ಲಘು ಮದುವೆ ಮಾಡತ್ತೀರಿ? ಹುಡುಗ ಯಾರು, ಏನಾತು? ಅಲ್ಲ, ಏನು ಹೇಳ್ದೆ ಹೆಂಗೆ ಫಿಕ್ಸ್ ಮಾಡಿರಿ ಬಿ ನೀವು? ಒಂದು ಮಾತು ನಾನು ಆಕೆ ಅನ್ನಾಗಿ ಒಂದು ಮಾತು ಹೇಳಿಲ್ಲಲ್ಲ ಬಿ ನೀನು ನನಗೆ.
ಯಪ್ಪ, ಹುಡುಗ ಯಾರಂತೀಯಲ್ಲ, ಆಕೆ ಇಷ್ಟಪಟ್ಟಾಳ, ಏನು ಮಾಡೋದು? ಅಲ್ಲಿ ಮತ್ತೆ ಮನೆಗೆ ಹೋಗಿದ್ಲಲ್ಲ, ನಿಮ್ಮ ಅತ್ತೆ ಮಗ ನೋಡಿದಾಳ, ಅವನ ಮದುವೆ ಆಗ್ಬೇಕಂತ ಇಷ್ಟ ಆಗಿ ಅವನ ಮದುವೆ ಆದ್ರ ಆತಂತೆ ಕೆಸ್ ಕುಂತಾಳ. ಏನು ಮಾಡ್ತಿ? ಹಾಂ, ಈಕಿ ಒಂದು ಮಾಡೋದು ಎರಡು ರಾಡಿ, ಈಕಿ ಮಾಡೋ ರಾಡಿಗೆಲ್ಲ ಅದ. ಹ್ಞೂ.
ಅಲ್ಲ, ಅವ ಹೆಂಗದಾನೋ ಏನೋ, ಓದಿದಾನೋ ಬಿಟ್ಟಾನೋ ಏನು ಮಾಡಿದಾನೋ ತಿಳ್ಕೊಬೇಕಲ್ಲ. ನಾಳೆ ಈಕಿ ಜೀವನ ಹಾಳು ಮಾಡ್ರಿ ಏನು ಮಾಡೋದು? ಅಲ್ಲ, ಚಲೋ ಅದಾನ ಹುಡುಗವ?
ಚಲೋ ಅದಾನಪ್ಪ, ಚಲೋ ಅದಾನ ಹುಡುಗ, ಮಸ್ತ್ ಅದಾನ. ಓದೋದು ಸಾಕಷ್ಟು ಓದಾಕತ್ತಾನ ಹುಡುಗ. ಹ್ಞೂ, ವಿದ್ಯಾಬುದ್ಧಿ ಭಾಳ ಐತಿ. ಇನ್ನು ಸಂಜು ಕೊಡ್ಬೇಕಂದ್ರೆ ಅವ ಯಾರನ್ನೋ ಲವ್ ಮಾಡಿ ದೊಡ್ಡ ಮನೆ ಹುಡುಗಿನ ನೋಡ್ಬಿಟ್ಟಾನ. ಈಗ ಮತ್ತು ಇವಂಗ ಇನ್ನೂ ಕಲಿಯಾಕತ್ತಾನಂತ, ಏನೋ ಅದೇನೋ ಕಲಿಯತ್ತಾನಂತಪ್ಪ, ಮೆಡ್ಕಲ್ದೇನೋ. ಹ್ಞೂ, ಮೆಡ್ಕಲ್ ಏನೋ ಇಂಜಿ ಏನೋ ಮಾಡತ್ತಾನಂತ ಅನ್ನತ್ತಿರು. ಹ್ಞೂ, ಅದ ಏನೋ ಒಟ್ಟು ಕಲಿಯಾಕತ್ತಾನ ಅನ್ನತ್ತಿರು. ಇದೊಂದು ವರ್ಷ ಕಲಿತ್ರೆ ಮುಗೀತಂತ ಒಂದು, ಇನ್ನೇನು ಇನ್ನು ಒಂದನೇ ಸೆಮ್ ಒಂದು ಮುಗಿದ್ರೆ ಮುಗೀತ ಅಂತ ಅನ್ನತ್ತಿದ್ರು. ಅತ್ತೇನು ಮಾಡ್ತಾನೋ ಗೊತ್ತಿಲ್ಲ, ಒಟ್ಟು ನೌಕರಿದ ಹಸ್ತು ಅಂತ ಅನ್ನತ್ತಿರು. ಆಕಿನೂ ಚಲೋ ಅದಾನ, ಮತ್ತು ನನ್ನ ಚಲೋ ನೋಡ್ಕೋತಾರ. ನಾ ಮದುವೆ ಆಕೆ ಅನ್ನಕತ್ಲ, ಮತ್ತು ಇನ್ನೇನು ಮಾಡೋದು? ಹೆಂಗೂ ನಿಮ್ಮ ಶಾರದಾ ಅತ್ತಿ ಸಂಬಾಯ್ತದಾಳ, ಅದಕ್ಕೆ ನಾಳೆ ಏನೋ ನನ್ನ ಮಗಳು ಬಂದು ಕೈಯ ಕೊಟ್ಟು ಮಾಡ್ರೂ ಎಲ್ಲ ಸಂಭಾಳ್ಸ್ಕೊಂಡು ಹೋಗ್ತಾಳೆ. ಅದ ಹೊರಗಡೆ ಕೊಟ್ಟು ಅಂತ ತಿಳ್ಕೊ ನೀವು, ಈಕಿಗೆ ಏನೂ ಬರೋದಿಲ್ಲ, ಏನೂ ಮಾಡೋದಿಲ್ಲ. ಏನಾರ ಈಕಿ ಕೊಯ್ ಕೊಯ್ ಮಾಡಕತ್ಲ ಅಂದ್ರೆ ಅವರು ಈಕಿ ಕೊಯ್ ಕೊಯ್ ಮಾಡೋರು, ಈಕಿ ನಿಜ ಪುಟ್ಟಾಗಿ ನಿಂತ ಗಂಡ ಮನ್ಯಾಗ ಬಾಳೆ ಮಾಡೋದಿಲ್ಲ. ಇಲ್ಲಾದ್ರೆ ಏನಾಕತಿ? ಹ್ಞೂ, ಈಕೆ ಏನಾರ ಅಂದ್ರೆ ಒಟ್ಟು ಅಂಜಿ ಗಪ್ಪ ಆಕೆದಾಳ ನಿಮ್ಮ ಶಾರದಾ ಅತ್ತಿ ಅಂತ ಆಕಿ ಸೀಕೆದಾಳ ಆಕಿ. ಏನು ಯಾರು ಏನು ಪಿಟ್ಟ ಅನ್ನಂಗಿಲ್ಲ, ಬೇದಾರ ಗಪ್ಪ ಕುಂತ ಸಂಬಾಯ್ತು ಅಂತಾಳಲ್ಲ ಹಂಗೆ ಅದಾಳ. ಅದೇನೋ ಮೂಕ್ ಬಸವನ್ ಅಂತಾರಲ್ಲ ಆ ಟೈಪ್ ಅದಾಳ ಆಕಿ. ಮತ್ತು ಅದಕ್ಕೆ ಅಂಥವ್ರ ಜೋಡಿ ಯಾರು ನನ್ನ ಮಗಳು ಹೊಂದಾಣಿಕೆ ಆಕ್ಕಳ. ಬರ್ತಾನಂದಾಳ ಈಗ, ಅದೇನೋ ಕಳಿಸ್ಕೊಡತ್ತಾರಂತ. ಅವ ಬಂದು ಬಸ್ ಸ್ಟ್ಯಾಂಡ ಬಸ್ ಹತ್ತಿಸಿ ಹೊಕ್ಕನಂತ ಅನ್ನತ್ತಿದ್ಲು. ಬಂದ್ರಂದ್ರೆ ಬಂದ ಬಿಡ್ತಾಳೆ ಈಗ. ಹ್ಞೂ. ಯವ್ವ, ನೀ ಇಲ್ಲಿ ನೆನಪೆ? ನಾನು ಅಡುಗೆ ಮನೆ ಪರ್ಸಾಲಿ ಎಲ್ಲ ಹುಡ್ಕ್ಯಾಡಿ ಬಂದೀನಿ, ನೀ ಎಲ್ಲೂ ಕಾಣಲಿಲ್ಲ. ಇಲ್ಲಿ ಏನು ಮಾಡ್ತಾರೆ? ಅನ್ನ ಯಾವಾಗ ಬಂದ್ಬೆ?
ಹ್ಞೂ, ನಾನು ಈಗ ಬಂದೇನಿ. ಅಲ್ಲ, ಏನು ಲೇ ಹೇಳ್ದೆ ಕೇಳ್ದೆ ಮದುವೆ ಆಗತ್ತಿ ಅಂತ? ಹಾಂ, ಏನಿದು ನಿನ್ನ ಗದ್ಲಾಟ? ಈಗ ಸಕ್ಕೆ ಇಷ್ಟು ಸಣ್ಣ ವಯಸ್ಸಕ್ಕೆ ನಿಂಗೆ ಮದುವೆ ಆಗೋದು ಬೇಕಾಗಿತ್ತು? ಹಾಂ, ಮುಂದೆ ಏನಾರ ಕಲಿತ ನೌಕರಿ ಹತ್ಕೊಂಡು ಮಾಡಿ ಮದುವೆ ಆಕ್ಕಿದ್ದಲ್ಲ, ಈಗ ಇಷ್ಟು ಲಘು ಮದುವೆ ಆಗೋದು ಯಾಕೆ ಬೇಕಾಗಿತ್ತು?
ಅಲ್ಲಣ್ಣ, ನಾನು ಅವನನ್ನ ಭಾಳ ಇಷ್ಟಪಟ್ಟಿದ್ದೀನಿ ಮಾಮನ್ನ. ಅವೇನಾದರೂ ಕೈ ತಪ್ಪಿ ಬೇರೆ ಯಾವ್ದಾರ ಹುಡುಗಿನ ಬುಟ್ಟಿಗೆ ಹಾಕೋದ್ಕಿಂತ ನಾನೇ ಅವ್ನ ಮದುವೆ ಆಗ್ಬಿಟ್ರೆ ನನಗೆ ಒಂದು ಒಳ್ಳೆ ಜೀವನನೂ ಸಿಗುತ್ತಾ. ಅತ್ತೆ ಮಾವನು ಒಳ್ಳೆಯವ್ರು ಅದಾರ, ಅತ್ತೆ ಅಂತೂ ಏನು ಅನ್ನಂಗಿಲ್ಲ, ದೇವ್ರಂತಾರ ಅವರು, ಅಷ್ಟು ಒಳ್ಳೆಯವ್ರು ಅದಾರ. ಅದಕ್ಕೆ ಮದುವೆ ಆದ್ರೆ ಆಯಿತು, ಅವನನ್ನ ಮದುವೆ ಆದ್ರೆ ನನ್ನ ಮುಂದೆ ಜೀವನ ಚಲೋ ಆಕತ್ತೆ. ಯಾಕಂದ್ರೆ ಅತ್ತೆ ಮಾವ ಚಲೋ ಅದಾರ ಅಂದ್ರೆ ಗಂಡನೂ ಚಲೋ ಇದ್ದೇ ಇರ್ತಾನೆ. ಹಾಗಾಗಿ ನನ್ನ ಮುಂದೆ ಜೀವನ ಚಲೋ ಆಕತ್ತೆ ಅನ್ನೋ ತಲೆಯಾಗ ವಿಚಾರ ಬಂದು ಇನ್ನು ಈ ಮದುವೆಯಾಗ ಮದುವೆ ಆಗಿಬಿಟ್ರೆ ಅವ್ವಗಳಿಗೂ ಖರ್ಚು ಉಳಿತೈತಾ. ಹಾಗಾಗಿ ನಾನು ಆಕೇನಂತಂದ್ರೆ ಆಕೇನಂತಾನೆ. ಅದಕ್ಕೆ ಅವರು ಒಪ್ಕೊಂಡ್ರೆ ಅವ್ವನೂ ಒಪ್ಸಿರು ಬಂದ ಎಲ್ಲ ಚಲೋನ ಆಯಿತು. ನನಗೂ ಇಷ್ಟಪಟ್ಟು ಹುಡುಗ ಸಿಕ್ಕಂಗಾಯ್ತಲ್ಲ ಅದಕ್ಕೆ.
ಹೌದೇನು, ನೀನು ಇಷ್ಟ ಇದ್ರೆ ಆತು ಬಿಡು. ಮತ್ತು ಸುಳ್ಳು ಎಷ್ಟು ಕಲ್ತ್ರಾರ ಏನಾಗೋದು? ನಾನು ಕಲಿತು ಏನೋ ಒಂದು ಉದ್ಧಾರ ಆಕ್ಕಳಂತ ನಾನು ಅನ್ಕೊನಿ. ಇಲ್ಲ, ನೀ ಅಡುಗೆ ಮಕ್ಕಳಿನ ತೊಳಿತಾನಂತಂದ್ರೆ ನಿನಗೆ ಬಿಟ್ಟಿದ್ದೆ. ಆಯಿತು, ತೊಳಿ ತೊಳಿ. ನಾನಂತೂ ಕಲಿತೇನಪ್ಪ, ಕಲಿತು ಏನಾರು ಒಂದು ನೌಕರಿ ತೊಗೊಂಡೆ ಮುಂದೆ ಮದುವೆ ಆಗೋದು. ಅಲ್ಲಿವರೆಗೂ ನಾನು ಮದುವೆ ಆಗಂಗಿಲ್ಲ. ಸರಿ ಆಯಿತು. ನಾನು ಸ್ವಲ್ಪ ಹೊರಗೆ ಕೆಲಸ ಐತೆ ಹಂಗಾರೆ. ಎಂದ ಮದ್ವೆ? ನಾಳೆ ನಾಡ್ದು ಅನ್ನಕತ್ತಾಳವ್ವ. ಮತ್ತು ಇವತ್ತು ಅರ್ಶಿನ ಶಾಸ್ತ್ರ ಮಾಡ್ಕೊಂಡ್ರೆ ನೀ ಎಲ್ಲಿ ಹೊರಗೆ ಹೋಗಂಗಿಲ್ಲ ಅದು ಅನ್ನತ್ತಿದ್ಲವ್ವ.
ಹ್ಞೂ ಏನ
ಏನ ಒಂದು ಸ್ವಲ್ಪ ಎಲ್ಲ ಹಿಂಗೆ ಅದೇನೋ ಬುಟ್ಟಿಗತೆ ಸಿಗುತ್ತಲ್ಲ, ಕಮಲುವಿನ ಬುಟ್ಟಿಗತೆ, ಆ ಬುಟ್ಟಿಗತೆ ಇಟ್ಟು ಎಲ್ಲ ಅರ್ಶಿಂದ ಇದನ್ನ ಹಾಕಿ ಎಲ್ಲ ಮಾಡೇನ ಇವತ್ತು ಮಾಡಿಬಿಟ್ರಾತು.
ಹ್ಞೂ ಮೇಡಮ್ ಅವರೇ, ನಾನು ಅದನ್ನೇ ಮಾಡಕ್ಕೆ ಹೊಂಟಿರೋದು. ಅವ್ವನ ಅದನ್ನು ನಿನಕಿತ ಪೈಲ ಹೇಳಿದಾಳ, ನಾನು ಅದನ್ನೇ ಮಾಡಕ್ಕೆ ಹೊಂಟಿದ್ದೀನಿ. ನಾಳೆ ಮೆಹಂದಿ ಶಾಸ್ತ್ರ, ನಾಡ್ದು ಹೋಗ್ಬೇಕು ನೀವು ಬೆಳಿಗ್ಗೆನ ರಾತ್ರಿನ ಹೋಗ್ಬೇಕಾಕತ್ತೆ ನಾಳೆನ. ಮೆಹಂದಿ ಶಾಸ್ತ್ರನ ಬೆಳಿಗ್ಗೆ ಮಾಡಿಕೊಂಡು ಸಂಜೆಗೆ ಕೈ ತೊಕೊಂಬಿಡು, ಯಾಕಂದ್ರೆ ನೀ ಲಘು ಬಂದಿದ್ರೆ ಆಕ್ಕಿತ್ತ, ಆಗೋದಿಲ್ಲ ಈಗ ಟೈಮು. ಅದಕ್ಕೆ ಮೆಹಂದಿ ಶಾಸ್ತ್ರ ಏನು ಮಾಡು, ಬೆಳಗ್ಗೆನೇ ಮಾಡ್ಕೊಂಬಿಡು. ನಿನ್ಗೆ ಏನಿದೆ ಅಂದ್ರೆ ಒಂದು 4-5 ಗಂಟೆಗಂದ್ರೆ ಎಲ್ಲ ಆರ್ತತಿ, ಕೈ ತೊಳ್ಕೊಂಡು ರೆಡಿಯಾಗಿ ಬಳೆ ಇಟ್ಕೊಂಡು ಹೋಗ್ಬಿಡೋಕೆ ಬರ್ತೈತಿ. ಏನು?
ಇಲ್ಲೇನ ಅರಿಶಿನ ಶಾಸ್ತ್ರ ಐತಿ ಇವತ್ತೇನು ನಾ ಬೆಳಗ್ಗೆ ಬಂದೇನಿ. ಈಗ ಸಂಜೆ ಮುಂದೆ ಅರ್ಶಿನ ಶಾಸ್ತ್ರ ಆಡಿ ನಾ ಮೆಹಂದಿ ಹಚ್ಕೊಂಡ್ಬಿಡ್ತೀನಿ. ಇವತ್ತೇ ಎರಡು ಆಗ್ಬಿಡ್ಲಿ, ನಾಳೆ ಬರೀ ಬರೀದಷ್ಟೇ. ಯಾಕಂದ್ರೆ ನಾಳೆ ಹಚ್ಕೊಂಡು ಆಗ ಆಗಿ ರಡ್ಡಿ ಇರೋದೇ ಇಲ್ಲ ಅದು ಕೈಗೆ. ಅದಕ್ಕೆ ಅಷ್ಟೇ ಅವ್ವ ಹೇಳಿದ ನನ್ನ ಫೋನ್ ಅವ್ವ ಹೇಳಿಲ್ಲ ನಿಂಗೆ?
ಯವ್ವ, ನಾನು ಹೇಳೋದು ಮರ್ತೀನಿ, ಗದ್ದಲಾಗ್ದೆ. ಆ ತಗೋ, ನನಗೂ ಗದ್ಲ ಗದ್ಲ ಏನು ನಮ್ದೇನೇನು ಖರ್ಚಿರೋದಿಲ್ಲ, ಎಲ್ಲ ತಗೊಂಬಂತಲ್ಲ ಸೀರೆ ಪಾರಿ ಅದು ಎಲ್ಲ ನಿಂಗೆ ಇಷ್ಟ ಆದಲ್ಲ ಎಲ್ಲ?
ಹ್ಞೂ ಬೇ, ಎಲ್ಲ ಇಷ್ಟ ಅದು. ನಾನು ಅದಕ್ಕೆ ಮತ್ತು ನೀವು ಆ ಕಡೆಯಿಂದ ಬರ್ರಿ, ನೀವು ಇಲ್ಲ ನೀವೇ ತಗೋರಿ ಅಂತಂದ್ರಿ. ಮತ್ತು ನಾವು ಅದಕ್ಕೆ ನಾವು ತೊಗೊಂಡು ಎಲ್ಲ ಅತ್ತಿ ಎಲ್ಲ ಸಾಡಿಗಳು ಎಲ್ಲನೂ ಕೊಟ್ಟು ಕಳಿಸಿದಾಳೆ. ನಾನು ಬ್ಲೌಸ್ ಹೊಲಿಯಕ್ಕೆ ಹಾಕಿ ಬನ್ನಿ ಈಗ. ಆಯಿತು, ನಾನು ಸ್ವಲ್ಪ ಇದನ್ನು ಫ್ರೆಶ್ ಅಪ್ ಆಗಿ ಬರ್ತೇನೆ. ಹಂಗೆ ತಿನ್ನಕ್ಕೆ ಏನಾದರೂ ಕೊಡು, ಹೊಟ್ಟೆ ಹಸಿವಾಗೈತಿ.
ನಾನು ಹೋಗಿ ಬರ್ತೇನೆ ಬೇಕಾರೆ.
ಹ್ಞೂ, ಎಲ್ಲಿ ನೀನು ನಿಮ್ಮ ಅಣ್ಣನ ಮುಂದೆ ಎಲ್ಲ ಹೇಳ್ಬಿಡ್ತೇನೋ ಅನ್ಕೊಂಡೆ.
ಯವ್ವ, ನನಗೆ ಗೊತ್ತಿಲ್ಲನ ಅಣ್ಣ ಎಷ್ಟು ಒಳ್ಳೆ ಮಗನ, ಅವ್ನಿಗಿಂಥದೆಲ್ಲ ಕೆಟ್ಟ ಬುದ್ಧಿ ಇಷ್ಟ ಆಗೋದಿಲ್ಲ. ಅದಕ್ಕೆ ಅಣ್ಣನ ಮುಂದೆ ನಾನೇನು ಹೇಳಿಲ್ಲ. ಅಣ್ಣ ಮತ್ತೆ ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾ ಹೊಡೆದು ಬಿಡ್ತಾನೆ. ಅತ್ತಿ ಮುಂದೆ ಹೋಗಿ ಹೇಳಿದಂದ್ರೆ ನಮ್ಮ ಪ್ಲ್ಯಾನು ತಲೆ ಕೆಳಗೆ ಆಗ್ಬಿಡ್ತೈತಿ. ಅದಕ್ಕೆ ನಾನೇನು ಹೇಳಿಲ್ವೇ, ಎಲ್ಲ ನಮ್ಮಿಬ್ಬರ ಮಧ್ಯೆನೇ ಇರಲಿ, ಬೇಕಾದಂಥ ವಿಷಯ ಆಗಲಿ ನಮ್ಮಿಬ್ಬರ ಮಧ್ಯೆನೇ ಇರಲಿ. ಅದು ಅದನ್ನ ಇಬ್ಬರೇ ಬಗೆಹರ್ಸೋಣ, ಯಾರನ್ನೂ ನಡಕ್ಕೆ ಹಾಕೊಳ್ಳೋದು ಬೇಡ. ನಡಕಿತ್ತು ಅವರಿಬ್ಬರ ನಾನು ಅಂತಾರಲ್ಲ, ನಮ್ಮಿಬ್ಬರ ಜಗಳದಾಗ ಮೂರನೇದವ್ ಲಾಭ ಅಂತ ಹಂಗಾಗತ್ತ. ಯಾರು ಬೇಡವೆ, ಎಲ್ಲ ನಾವೇ ಸಾಲ್ವ್ ಮಾಡ್ಕೊಳ್ಳೋಣ. ಏನು?
ಹ್ಞೂ, ಆಗಿರೋ ಅವಮಾನ ನನಗೆ ನಂದು ಸಾಲ ಆಗ್ಬೇಕಷ್ಟೆ.
ಆಗತ್ತಾಗತ್ತೆ ಬೇನಿ, ಏನು ಚಿಂತೆ ಮಾಡಬೇಡ.
ಮೈಸೂರು ಸೆಮಿ ಸಿಲ್ಕ್ ನೋಡ್ರಿ, ಎಷ್ಟು ಚೆನ್ನಾಗಿರೋ ಕ್ವಾಲಿಟಿಲಿ, super quality, number 1 quality ಅದಾವ. ಕಲರ್ಸ್ ಮಾತ್ರ ಎಷ್ಟು ಸೂಪರ್ ಆಗಿದಾವ. ಹಾಗೆ ಸೀರೆಗೆ ನಿಮಗೆ ಚೌಕ್ ಚೌಕ್ ಬಂದೈತೆ, ಅದರೊಳಗೆ ಒಂದೊಂದು ಬುಟ್ಟ ಕೊಟ್ಟಿದ್ದಾರೆ. ಸಖತ್ತಾಗಿರೋ ಒಂದೊಂದು ನಿಮಗೆ ಬುಟ್ಟ ಬಂದೈತಿ. ಮತ್ತು ಪ್ಲೇನ್ ಸಾಡಿ ಐತಿ, ಲೈನಿಂಗ್ ಲೈನಿಂಗ್ ಬಂದೈತೆ ನೋಡ್ರಿ. ಈ ಥರ ರಿಯಲ್ ಆಗಿರೋ ಸೀರೆ ಇದೆ, ಸಖತ್ತಾಗಿದೆ. ಇದರೊಳಗೆ ಸ್ಕೈ ಬ್ಲೂ ಒಂದು ಖಾಲಿಯಾಗಿದೆ, ಉಳಿದಿರೋದು ಎಲ್ಲ ಪೀಸಸ್ಸು ನಿಮ್ಗೆ ಅವೈಲೇಬಲ್ ಅದಾವ. ಯಾರಾದರೂ ಬೇಕಂದರೆ ಬೇಗ ಬುಕ್ ಮಾಡ್ಕೊಳ್ಳಿ. ದಸರಾ ಹಬ್ಬಕ್ಕೆ ಎಲ್ಲ ಕಲರ್ಸು ನಿಮ್ಗೆ ಅವೈಲೇಬಲ್ ಇರ್ತವೆ. ಸೊ ಕಲರ್ನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಬೇಗ ಬೇಗ ತೊಗೊಳ್ಳಿ. ಇಷ್ಟೇ ಲಿಮಿಟೆಡ್ ಸ್ಟಾಕ್ ಇದಾವೆ. ಸೊ ಇದು ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ. ಇತರ ಪ್ರೈಸ್ ಬಂದು ನಿಮಗೆ 1800 ರೂಪಾಯಿ ಆಗುತ್ತೆ. ಕ್ವಾಲಿಟಿ ಮಾತ್ರ ರೊಕ್ಕ ಎಷ್ಟು ಇರುತ್ತೋ ಡಿಮ್ಯಾಂಡ್ ಅಷ್ಟು ಸೂಪರಾಗಿದೆ ಕ್ವಾಲಿಟಿ. ರೇಷ್ಮೆ ಸೀರೆ ಥರನೇ ಇದೆ ಇದು. ಯಾರು ಬೇಕಾದರೂ ತೊಗೊಳ್ಳಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಅದಾವ. ನಿಮಗೋಸ್ಕರ ನಾನು ಅಂಗಡೀಲೇ ಫೋಟೋ ಶೂಟ್ ಮಾಡಿಸಿ ತೊಗೊಂಡು ಬಂದು ವೀಡಿಯೋ ಹಾಕ್ತಿರ್ತೀನಿ. ಯಾಕಂದ್ರೆ ನಿಮಗೆ ಮನೇಲಿ ಫೋಟೋ ಶೂಟ್ ಮಾಡಿಸಿದ್ರೆ ಅದ್ರದ್ದು ರಿಯಲ್ ಆಗಿರೋ ಫೋಟೋ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಿಮ್ಗೆ ಅಂಗಡೀಲೇ ನಾನು ಫೋಟೋ ಶೂಟ್ ಮಾಡಿ ತೊಗೊಂಡು ಬಂದು ಕೊಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಇದಾವಂತ. Thank you.